ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಪಲ್ಲವಿ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಪಲ್ಲವಿ ಅತ್ತೆ ಅಂದರೆ ಶಿವನ ಅಮ್ಮ ಬಂದು ಹೇಳ್ತಾರೆ, ಪಲ್ಲವಿ ಇಲ್ಲಿ ಡೈಮಂಡ್ ನೆಕ್ಲೆಸ್ ಇದೆ, ಇದನ್ನು ಹಾಕೊಳ್ಳಮ್ಮ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಇಲ್ಲ ಅತ್ತೆ ನನಗೆ ಇದು ಯಾವುದು ಬೇಡ, ನನಗೆ ಊಟಕ್ಕೆ ಅಂತ ಹೇಳಿ ಇಲ್ಲಿ ಊಟಕ್ಕೆ ಹಾಕ್ತಾ ಇದ್ದೀರಾ, ಹಾಗೆ ಉಳ್ಕೊಳ್ಳೋದಕ್ಕೆ ಒಂದು ನೆಲೆನ ಕೊಟ್ಟಿದ್ದೀರಾ, ಇದಿಷ್ಟೇ ಸಾಕು ನನಗೆ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಶಿವಾನಿ ಮತ್ತೆ ಅವನಿ ಬಂದ್ ಬರ್ತಾರೆ. ಆವಾಗ ಶಿವಾನಿ ಹೇಳ್ತಾಳೆ, ಕೊಡಮ್ಮ, ನಿನ್ನನ್ನು ಹೇಗೂ ನೀನು ದಾನವೀರ ಶೂರ ಕರ್ಣ ಅಂತ ಹೇಳ್ತಾರಲ್ಲ, ಅದೇ ರೀತಿ ನೀನು ದಾನವೀರ ಶೂರಿ ಕರ್ಣಿ ಅಂತ ಹೇಳಿ ಹೆಸರಿಟ್ಕೊಂಡಿದ್ದೀಯ ಅಂತ ಕಾಣುತ್ತೆ, ಅವನ ಥರನೇ ಮಾಡ್ತಿದ್ದೀಯಲ್ಲ, ಅಲ್ಲ ಮನೆಯಲ್ಲಿರೋದು ಪೂರ್ತಿ ನೀನು ಇದೇ ಥರ ದಾನ ಮಾಡ್ತಾ ಇದ್ರೆ ನಮ್ಮ ಕತೆ ಏನಮ್ಮ? ಅವ್ನು ಯಾವನೋ ಬಂದ, ಅವನ ಜೊತೆಗೆ ಇನ್ನೊಬ್ಬನ ಕರ್ಕೊಂಡು ಬಂದ, ಇವಾಗ ಇವಳನ್ನು ಕರ್ಕೊಂಡು ಬಂದಿದ್ದಾರೆ, ಇನ್ನು ಈ ಮನೆಗೆ ಯಾರ್ಯಾರು ಬರ್ತಾರೋ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಆದರೆ ಯಾರು ಬಂದರೂ ನಿನ್ನ ಕೈಗೆ ಸಿಕ್ಕಿದ್ದನ್ನು ಕೊಟ್ಬಿಡು ಆಯ್ತಾ ಅಂತ ಹೇಳಿ ಶಿವಾನಿ ಹೀಯಾಳಿಸಿದಾಗ ಪಲ್ಲವಿ ಹೇಳ್ತಾಳೆ, ಅತ್ತೆ ನನಗೆ ಇದ್ಯಾವುದು ಬೇಡ ಅಂತ ಹೇಳಿ ಹೇಳಿದ್ದೆ ಅಲ್ವಾ, ನನಗೆ ಇದ್ಯಾವುದು ಬೇಡ ಅಮ್ಮ, ತಾಳಿ ಕಟ್ಟಿದ ಗಂಡ ನನ್ನ ಹತ್ರ ಕ್ರೂರಿ ಥರ ನಡ್ಕೊಳ್ತಾ ಇದ್ದಾನೆ, ಅದೇ ರೀತಿಯ ಅವಮಾನ ಅಪವಾದ ಎಲ್ಲವನ್ನೂ ನನ್ನ ಮೇಲೆ ಬರುವ ಹಾಗೆ ಮಾಡ್ದ, ಅದನ್ನ ಆ ಅವಮಾನನ ಹೊತ್ಕೊಂಡು ಮನೆಗೆ ಹೋದರೆ ಅಪ್ಪ ಅಮ್ಮನೂ ಕೂಡ ನನ್ನನ್ನು ನಂಬದೆ ಮನೆಯಿಂದ ಹೊರಗಡೆ ಹಾಕಿಬಿಟ್ರು, ಆದರೆ ದೇವರಂತೆ ನೀವು ನನ್ನನ್ನು ಬಂದು ನನಗೆ ಇರುವುದಕ್ಕೆ ತಿನ್ನೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀರಾ ಅತ್ತೆ, ಇದಕ್ಕಿಂತ ಜಾಸ್ತಿ ಇನ್ನೇನು ಬೇಕು, ನನ್ನ ಯೋಗ್ಯತೆನೇ ಇಷ್ಟು, ನಾನು ಪಡ್ಕೊಂಡು ಬಂದಿರೋದೇ ಇಷ್ಟು ಅಂತ ಹೇಳಿದಾಗ ಪೂರ್ಣಿಮಗೆ ಕೋಪ ಬಂದು ಶಿವಾನಿ ಮತ್ತೆ ಅವನಿಗೆ ಸರಿಯಾಗಿ ಬೈತಾರೆ, ನೀವೇನಿದ್ರು ನಿಮ್ದಷ್ಟೇ ನೋಡ್ಕೊಳ್ಳಿ, ಯಾಕೆ ಅಂತ ಹೇಳಿದರೆ ನಾಳೆ ನೀವು ಈ ಮದುವೆಯಾಗಿ ಈ ಮನೇನ ಬಿಟ್ಟು ಹೋಗಬೇಕಾಗಿರೋದು, ಈ ಮನೆಯಲ್ಲಿ ಪರ್ಮನೆಂಟಾಗಿ ಇರಬೇಕಾಗಿರುವವನು ಶಿವ, ಈ ಮನೆ ಕೂಡ ಶಿವಂದೇ, ಅವನು ಏನು ಮಾಡ್ತಾನೆ ಅಂತ ಹೇಳಿ ಅವನಿಗೆ ಚೆನ್ನಾಗಿ ಗೊತ್ತು, ಅವನು ಮಾಡಿರೋದೇ ಈ ಮನೆಯಲ್ಲಿ ಫೈನಲ್, ಅದನ್ನು ಮೀರಿ ನೀವೇನಾದರೂ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಪೂರ್ಣಿಮಾ ಅವರು ಹೇಳಿದಾಗ ಶಿವಾನಿ ಹೇಳ್ತಾಳೆ, ಸರಿ ಅಮ್ಮ, ನಾವೇಗೂ ಈ ಮನೇನ ಬಿಟ್ಟು ಹೋಗ್ಬೇಕಾಗಿರೋರು ಅಲ್ವಾ, ನೀವು ಕೊನೆಗೆ ಉಳಬೇಕಾಗಿರೋದು ನೀನು, ನಿನಗೋಸ್ಕರ ನಾವು ಇಷ್ಟೆಲ್ಲ ಹೇಳ್ತಾ ಇರೋದು, ನಿನಗೆ ಇಷ್ಟ ಬಂದಾಗೆ ಮಾಡ್ಕೊ ಅಂತ ಹೇಳಿ ಶಿವಾನಿ ಮತ್ತೆ ಅವನೇ ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಡ್ತಾರೆ. ಅವಾಗ ಪಲ್ಲವಿ ಹೇಳ್ತಾಳೆ, ಅತ್ತೆ ನನ್ನಿಂದ ನೀವ್ಯಾಕೆ ಮಕ್ಕಳಿಂದನೇ ದೂರ ಆಗ್ತಾ ಇದ್ದೀರಾ, ಮಕ್ಕಳಿಗೂ ನನಗೋಸ್ಕರ ಮಕ್ಕಳ ಹತ್ರ ನೀವ್ಯಾಕೆ ಜಗಳ ಆಡ್ತೀರಾ ಅತ್ತೆ, ಇದ್ಯಾವುದು ಬೇಡ ಅತ್ತೆ, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿದ್ರು ಕೂಡ ನೀವು ಬಿಡ್ತಾ ಇಲ್ಲ, ಆದರೆ ನನಗೆ ಈ ವೈಭವ ಆಡಂಬರ ಯಾವುದು ಬೇಡ ಅತ್ತೆ, ನೀವು ಇದನ್ನು ಇಟ್ಕೊಳ್ಳಿ ಅತ್ತೆ, ನನಗೆ ಯಾವುದು ಬೇಡ ಅಂತ ಹೇಳಿ ಪಲ್ಲವಿ ಅಲ್ಲಿಂದ ಹೊರಟು ಬರ್ತಾಳೆ. ಇದನ್ನೆಲ್ಲ ವಿಷಯ ಪೂರ್ಣಿಮಾ ಅವರು ಅಜಿತ್ ಮತ್ತೆ ಭೂಮಿಗೆ ಹೇಳಿರ್ತಾರೆ. ಈ ಕಡೆ ಪಲ್ಲವಿ ಹೊರಗಡೆ ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್, ಭೂಮಿ ಹಾಗೆ ಪೂರ್ಣಿಮಾ ಮೂರು ಜನ ಬರ್ತಾರೆ. ಬಂದು ಭೂಮಿ ಪಲ್ಲವಿ ಹತ್ರ ಕೇಳ್ತಾಳೆ, ಭೂಮಿ ಯಾಕೆ ಪಲ್ಲವಿ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ನಾನು ಈ ಭೂಮಿಗೆ ಭಾರ, ಹಾಗೆ ನನಗೆ ಯಾವ ಯೋಗ್ಯತೆನೂ ಇಲ್ಲ ಅಂತ ಎಲ್ಲ ಹೇಳಿಬಿಟ್ರಂತಲ್ಲ, ಯಾಕೆ ಪಲ್ಲವಿಯವರು ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಪಲ್ಲವಿ ಹೇಳ್ತಾಳೆ, ಇನ್ನೇನು ಭೂಮಿ, ಇದೇ ತಾನೇ ನನ್ನ ಯೋಗ್ಯತೆ, ನಾನು ಪಡ್ಕೊಂಡು ಬಂದಿರೋದೇ ಇಷ್ಟೇ ಅಲ್ವಾ, ನಾನು ನಿಜನೇ ಹೇಳಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಪಲ್ಲವಿಯವರೇ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಈ ರೀತಿ ಎಲ್ಲ ಮಾತಾಡೋದು ನಿಮಗೆ ಶೋಭೆ ತರುವುದಿಲ್ಲ. ಯಾಕೆಂದ್ರೆ ನಿಮ್ಮನ್ನು ನೋಡಿದರೆ ಆ ಥರ ಅಂತೇಳಿ ಅನ್ಸೋದೇ ಇಲ್ಲ. ಯಾಕೆಂದರೆ ನಿಮ್ಮನ್ನು ದೊಡ್ಡ ಲೆವೆಲಲ್ಲೇ ನೋಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಚಿಕ್ಕದಾಗಿ ಮಾತಾಡಬೇಡಿ. ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ ನಿಮಗಿಂತ ಜಾಸ್ತಿಯಾಗಿ ಕಂಡವರಿಗೆ ಅರ್ಥ ಆಗುತ್ತೆ. ನೀವು ಆ ಥರ ಎಲ್ಲ ಮಾತಾಡಬೇಡಿ ಆಯ್ತಾ ಅಂತ ಹೇಳಿದಾಗ ಪಲ್ಲವಿ ಸರಿ ಆಯಿತು ಅಂತ ಹೇಳಿ ಮತ್ತೆ ಒಂದು ಸೈಡ್ ಬೇಜಾರು ಮಾಡ್ಕೊಂಡು ನಿಂತ್ಕೊಳ್ತಾಳೆ. ನಂತರ ಅಜಿತ್, ಭೂಮಿ ಹಾಗೆ ಶಿವ್, ಪೂರ್ಣಿಮಾ ಎಲ್ಲರೂ ಸೇರಿ ಹಾಡನ್ನು ಹೇಳಿ ಪಲ್ಲವಿನ ಖುಷಿಯಾಗಿರುವಂತೆ ನೋಡ್ಕೊಳ್ತಾರೆ. ನಂತರ ಪಲ್ಲವಿ ಹೇಳ್ತಾಳೆ, ನನಗಂತೂ ತುಂಬಾ ಖುಷಿ ಆಯಿತು. ಬಹುಶಃ ಅಜಿತ್ ಅಂತ ಅಣ್ಣ ಇದ್ದರೆ ಯಾವ ಹೆಣ್ಣು ಕೂಡ ಕಷ್ಟಪಡಬೇಕಾದ ಅವಶ್ಯಕತೆಯೇ ಇರುವುದಿಲ್ಲ ಅಂತ ಕಾಣುತ್ತೆ. ನನಗೂ ಕೂಡ ಅಜಿತ್ ಅಂತ ಒಬ್ಬ ಅಣ್ಣ ಇದ್ದಿದ್ರೆ ನಾನು ಕೂಡ ಅಷ್ಟೇ ಖುಷಿಯಾಗಿ ಇರ್ತಿದ್ನೇನು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಪಲ್ಲವಿಯವರೇ ಒಡ ಹುಟ್ಟಿದ ಮಾತ್ರಕ್ಕೆ ಸ್ವಂತ ಅಣ್ಣ ತಂಗಿ ಆಗಬೇಕು ಅಂತೇಳಿ ಏನೂ ಇಲ್ಲ. ಯಾವ ರೀತಿಯಲ್ಲಿ ಆಗಬೇಕಿದ್ರು ನಾವು ಅವ್ರನ್ನ ಅಣ್ಣ ಅಂತ ಹೇಳಿ ಮನಸ್ಸಲ್ಲಿ ಭಾವನೆ ಇಟ್ಕೊಂಡ್ರೆ ಸಾಕು, ಅವರು ನಮಗೆ ಅಣ್ಣ ಅಂತಲೇ ಅರ್ಥ ಅಲ್ವಾ. ಹಾಗೆ ಅಜಿತ್ ಅವ್ರನ್ನ ಕೂಡ ನೀವು ಅಣ್ಣ ಅಂತಲೇ ತಿಳ್ಕೊಳ್ಳಿ, ಅವರು ನಿಮಗೆ ತಂಗಿ ಪ್ರೀತಿನೇ ಕೊಡ್ತಾರೆ ಅಂತ ಹೇಳಿದಾಗ ಮತ್ತೆ ಹೇಳ್ತಾಳೆ, ಹೇಗೋ ಬರೋ ತಿಂಗಳು ರಕ್ಷಾಬಂಧನ ಬರ್ತಾ ಇದೆ ಪಲ್ಲವಿಯವರೇ, ಆವಾಗ ನೀವು ಇವರಿಗೆ ಬಂದು ಪಲ್ಲವಿ ರಾಖಿಯನ್ನು ಕಟ್ಟಿದ್ರೆ ಆಯ್ತಲ್ಲ, ಆವಾಗ ನಿಜವಾಗ್ಲೂ ಅಣ್ಣ ತಂಗಿ ಆಗ್ಬಿಡ್ತೀರ ನೀವು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕೆ ಭೂಮಿ ಇನ್ನೊಂದು ತಿಂಗಳ ತನಕ ಕಾಯಬೇಕು, ಇವಾಗಲೇ ರಾಖಿ ಕಟ್ಟಿ ಬಿಟ್ಟರೆ ಆಯಿತು, ನಾನು ಹೋಗಿ ರಾಖಿ ತಗೊಂಡು ಬರ್ತೀನಿ ಅಂತ ಹೇಳಿ ರಾಖಿಯನ್ನು ತಗೊಂಡು ಬಂದಾಗ ಪಲ್ಲವಿಗೆ ತುಂಬಾ ಖುಷಿಯಿಂದ, ಅಮ್ಮ ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಾನು ಇವಾಗ ಅಜಿತ್ ಅವರಿಗೆ ರಾಖಿಯನ್ನು ಕಟ್ಟಿ ಇವರನ್ನು ಅಣ್ಣ ಅಂತ ಹೇಳಿ ಪಡ್ಕೊಳ್ತಾ ಇದ್ದೀನಿ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಪಲ್ಲವಿ ಅಜಿತ್ಗೆ ರಾಖಿಯನ್ನು ಕಟ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇವಾಗ ನಿಮಗೆ ಒಬ್ಬಳು ತಂಗಿ ಸಿಕ್ಕಿದಾಯಿತು, ತಂಗಿ ನಿಮಗೆ ರಾಖಿನೇ ಕಟ್ಟಾಯಿತು, ಇವಾಗ ನೀವು ತಂಗಿಗೆ ರ ಗಿಫ್ಟನ್ನು ಕೊಡಬೇಕು ಅಂತ ಹೇಳಿದಾಗ ಪ ಅಜಿತ್ ಹೇಳ್ತಾನೆ, ಭೂಮಿ ನಾನು ಏನು ಗಿಫ್ಟನ್ನು ಕೊಡಲಿ, ಅಮ್ಮ ಹೇಳಿದ ತಕ್ಷಣ ರಾಖಿಯನ್ನು ತಗೊಂಡು ಬಂದಾಗೆ ನನಗೆ ಹೋಗಿ ಗಿಫ್ಟನ್ನು ತಗೊಂಡು ಬರೋದಕ್ಕೆ ಆಗುತ್ತಾ, ನಾನು ಇವಾಗ ಏನು ಗಿಫ್ಟ್ ಕೊಡಲಿ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದೆಲ್ಲ ನನಗೆ ಗೊತ್ತಿಲ್ಲ, ನೀವಂತೂ ಗಿಫ್ಟ್ ಇವಾಗ ಕೊಡಲೇಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅಜಿತ್ ಕಿಸೆಯಲ್ಲಿರುವ ಹಣನ ತೆಗೆದು, ಪಲ್ಲವಿ ಇವತ್ತಿಂದ ನೀನು ನನ್ನ ತಂಗಿ, ಹಾಗೆ ನೀನು ನನಗೆ ರಕ್ಷೆಯನ್ನು ಕಟ್ಟಿದೀಯಾ, ಆದರೆ ನನಗೆ ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ಏನು ನಾನು ತಂದಿಲ್ಲ, ಅದಕ್ಕೋಸ್ಕರ ನಾನು ಈ ಹಣನ ಕೊಡ್ತಾ ಇದ್ದೀನಿ, ಇದರಿಂದ ನೀನು ಅರಿಶಿಣ ಕುಂಕುಮ ಬಳೆ ನಿನಗೆ ಏನು ಬೇಕೋ ಅದನ್ನು ತಗೋ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಇಲ್ಲ ಅಜಿತ್ ಅಣ್ಣ ನನಗೆ ಇದು ಯಾವುದು ಬೇಡ, ನಿಮ್ಮ ಪ್ರೀತಿ ಒಂದಿದ್ರೆ ಸಾಕು ಅಂತ ಹೇಳಿದಾಗ ಅಜಿತ್ ತಗೋ ಅಂತ ಹೇಳಿ ಹಠ ಮಾಡ್ತಾನೆ. ಆವಾಗ ಪಲ್ಲವಿ ಶಿವನ ಮುಖ ನೋಡಿದಾಗ ಶಿವ್ ತಗೋ ಅಂತ ಹೇಳಿ ಸನ್ನೆ ಮಾಡ್ತಾನೆ. ನಂತರ ಪಲ್ಲವಿ ಖುಷಿಯಿಂದ ಆ ಹಣನ ತಗೊಳ್ತಾಳೆ. ಈ ಕಡೆ ಮನೆಯವರು ಎಲ್ಲರೂ ಕೂಡ ತುಂಬಾ ಸಂಭ್ರಮದಿಂದ ಇರಬೇಕಾದ್ರೆ ಅಲ್ಲಿಗೆ ಹುಡುಗನ ಕಡೆಯವರು ಬರ್ತಾರೆ. ಹುಡುಗನ ಕಡೆಯವರು ದೊಡ್ಡ ಮನೆನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಆದ್ರೆ ಆ ಹುಡುಗನ ಕಡೆಯವರು ತುಂಬಾ ಫ್ರಾಡ್ಗಳಾಗಿರುತ್ತಾರೆ. ಮನೆ ಒಳಗಡೆ ಬಂದು ಪೂರ್ಣಿಮಾ ಎಲ್ಲರನ್ನು ಪರಿಚಯ ಮಾಡಿಸಿದಾಗ ಅಜಿತ್ನ ಪರಿಚಯ ಮಾಡಿಸಿ ಇವರು ಅಜಿತ್ ರಾಮನಾರಾಯಣ್ ಅಂತ ಪೊಲೀಸ್ ಅಂತ ಹೇಳಿದಾಗ ಹುಡುಗನಿಗೆ ತುಂಬಾನೇ ಶಾಕ್ ಆಗುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಅಲ್ಲ ಕಳ್ಳರು ಸುಳ್ಳರು ಹಾಗೆ ದರೋಡೆಕಾರರು ಮೋಸಗಾರರು ಪೊಲೀಸ್ ಅಂದ ತಕ್ಷಣ ಒಂದ್ಸಲ ಗಾಬರಿ ಆಗ್ಬಿಡ್ತಾರೆ, ಆದರೆ ನೀವ್ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ ಅಂತ ಕೇಳಿದಾಗ ಹುಡುಗ ಹೇಳ್ತಾನೆ, ನಾನು ಕಳ್ಳನೇ, ನಾನು ಸೌಮ್ಯನ ಮನಸ್ಸನ್ನು ಕದ್ಕೊಂಡಿದ್ದೀನಿ ಅಲ್ವಾ, ಹಾಗಾಗಿ ಅದರ ಮೇಲೆ ನೀವು ನನ್ನನ್ನು ಅರೆಸ್ಟ್ ಮಾಡ್ತೀರೋ ಏನೋ ಅಂತ ಹೇಳಿ ನನಗೆ ಒಂದ್ಸಲ ಗಾಬರಿ ಗಾಬರಿಯಾಗಿ ಭಯ ಆಯಿತು ಅಷ್ಟೇ ಅಂತ ಹೇಳಿದಾಗ ಎಲ್ಲರೂ ಕೂಡ ನಗಾಡ್ತಾರೆ. ಈ ಕಡೆ ಪದ್ಮಜ ತಮ್ಮನಿಗೆ ಕಾಲ್ ಮಾಡಿ, ನೀನು ಇವಾಗಲೇ ಬರಲೇಬೇಕು ಕಾರ್ತಿಕ್, ಈ ಮದುವೆ ಬಗ್ಗೆ ನೀನು ಏನು ಯೋಚನೆ ಮಾಡಬೇಡ, ಇದನ್ನು ಯಾವ ರೀತಿಯಾಗಿ ನಿಲ್ಲಿಸಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ನೀನು ಅಲ್ಲಿದ್ಕೊಂಡು ಎಷ್ಟು ಸಂಪಾದನೆ ಮಾಡ್ತೀಯ ಹೇಳು, ಒಂದು ವರ್ಷದ ಸಂಪಾದನೆ ಮಾಡಿ ಎರಡು ವರ್ಷ ಕೂತ್ಕೊಂಡು ತಿನ್ಬಹುದು, ಆದರೆ ಇಲ್ಲಿ ಸೌಮ್ಯನ ಮದುವೆ ಆದರೆ ಜೀವನ ಪೂರ್ತಿ ನೀನು ಕೂತ್ಕೊಂಡು ತಿನ್ಬಹುದು. ಸೌಮ್ಯ ನಮ್ಮನೆ ಬೆಳಗುವ ಜ್ಯೋತಿ ಆಗಬೇಕು, ಇಲ್ಲಿಂದ ಅವಳನ್ನು ನಮ್ಮನೆಗೆ ಕಳಿಸೋ ಜವಾಬ್ದಾರಿ ನಂದು, ಆದರೆ ನೀನು ಈ ಕೂಡಲೇ ಇಲ್ಲಿಗೆ ಬರ ಊರಿಗೆ ಬರಲೇಬೇಕು ಅಂತ ಹೇಳಿದಾಗ ಆ ಕಡೆಯಿಂದ ಕಾರ್ತಿಕ್ ಸರಿ ಆಯಿತು ಅಕ್ಕ ನಾನು ಬರ್ತೀನಿ ಅಂತ ಹೇಳ್ತಾನೆ. ನಂತರ ಪದ್ಮಜ ಹೇಳ್ತಾನೆ, ಸೌಮ್ಯ ಒಂದ್ಸಲ ನಮ್ಮ ಮನೆಗೆ ಬಂದುಬಿಟ್ರೆ ಸಾಕು, ಈ ಮನೇನ ಮನೆಯವ್ರನ್ನ ಹೇಗೆ ಆಟ ಆಡಿಸ್ತೀನಿ ಅಂತ ಹೇಳಿ ನೋಡ್ತಾ ಇರು, ನನ್ನನ್ನು ಮತ್ತು ನನ್ನ ಗಂಡನ ಮೂಲೆಗುಂಪು ಮಾಡಿದ ಹಾಗೆ ಸೌಮ್ಯನ ಯಾವ ರೀತಿಯಾಗಿ ಆಟ ಆಡಿಸ್ತೀನಿ ಅಂತ ಹೇಳಿ ನೋಡ್ತಾ ಇರೋ ಪೂರ್ಣಿಮಾ ಅಂತ ಹೇಳಿ ಪದ್ಮಜ ತನ್ನಷ್ಟಕ್ಕೆ ಮಾತಾಡ್ಕೊಳ್ತಾ ಇರ್ತಾಳೆ. ಹೀಗೆ ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿರ್ಬೇಕಾದ್ರೆ ಮೀನಾ ಬಂದು ಕಾಲಿಂಗ್ ಬೆಲ್ ಮಾಡ್ತಾಳೆ. ಆವಾಗ ಭೂಮಿ ಬಂದು ಡೋರನ್ನು ಓಪನ್ ಮಾಡಿದಾಗ ಮೀನಾ ಕೈಯಲ್ಲಿರುವ ಹೂವನ್ನು ನೋಡಿ ಬನ್ನಿ ಒಳಗಡೆ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ನಾನು ಒಳಗಡೆ ಬರುವುದಿಲ್ಲ, ಇಲ್ಲಿಂದಲೇ ತಗೊಳ್ಳಿ, ಪೂರ್ಣಿಮಾ ಅಮ್ಮ ಹೂ ಬೇಕಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬಂದಿರೋದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ನೀವು ಒಳಗಡೆ ಬನ್ನಿ, ಯಾಕೆಂದರೆ ಪೂರ್ಣಿಮಾ ಅಮ್ಮ ಸ್ವಲ್ಪ ಬ್ಯುಸಿಯಾಗಿದ್ದಾರೆ, ಅದಕ್ಕೋಸ್ಕರ ನಿಮ್ಮನ್ನೇ ಒಳಗಡೆ ಕರ್ಲಿ ಕರ್ಕೊಂಡು ಬರಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದಾಗ ಭೂ ಭೂ ಮೀನಾ ಆಯ್ತು ಸರಿ ಅಂತ ಹೇಳಿ ಒಳಗಡೆ ಬರ್ತಾಳೆ. ಮೀನನ್ ನೋಡಿ ಪೂರ್ಣಿಮಾ ಬಂದು ಹೂ ತಗೊಳ್ಬೇಕು ಅಂತ ಬರುವಷ್ಟರಲ್ಲಿ ಪೂರ್ಣಿಮನಿಗೆ ತನ್ನ ಗಂಡ ಇಲ್ಲ ಇಲ್ಲ ಅನ್ನೋದು ನೆನಪಾಗಿ ಒಂದ್ ಕ್ಷಣ ಹಾಗೆ ನಿಂತ್ಕೊಂಡು ಸಂಗೀತ ಇಲ್ಲಿ ಬಾ ಹೂ ತಗೋ ಅಂತ ಹೇಳಿದಾಗ ಸಂಗೀತ ಬಂದು ಅದು ಸರಿ ಪೂರ್ಣಿಮಾ, ನಾನು ಹೂ ಕೊಳು ತಗೊಳ್ಳೋದು ಯಾಕೆ, ನೀನೇ ತಗೊಳ್ಬೋದಿತ್ತಲ್ಲ ಅಂತ ಹೇಳಿದಾಗ ಪೂರ್ಣಿಮಾ ಹೇಳ್ತಾಳೆ, ಹಾಗಲ್ಲ ಸಂಗೀತ, ನಾನು ಇವಾಗ ತಗೊಳ್ಬಾರ್ದು ಅಲ್ವಾ ಅಂತ ಹೇಳಿದಾಗ ಮೀನಾ, ಅಮ್ಮ ನೀವು ಯಾವ ಯೋಚನೆ ಇಲ್ಲದೆ ಇದನ್ನು ತಗೊಳ್ಬಹುದು, ಯಾವ ತೊಂದರೆನೂ ಇಲ್ಲ ಅಂತ ಹೇಳಿದಾಗ ಎಲ್ಲರೂ ಕೂಡ ಒಂದ್ಸಲ ಮೀನನ್ನ ನೋಡ್ಬಿಡ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ಅಯ್ಯೋ ನೀವು ಯಾರು ನನ್ನನ್ನು ಆ ರೀತಿಯಾಗಿ ಶಾಕ್ ಆಗಿ ನೋಡಬೇಡಿ, ನಾನು ನಿಮ್ಮೆಲ್ಲರಿಗಿಂತ ಚಿಕ್ಕವಳು ಅಂತ ನನಗೆ ಗೊತ್ತು, ಆದರೆ ನನಗೆ ಗೊತ್ತಿರುವುದನ್ನು ನಾನು ಹೇಳಿದೆ ಅಷ್ಟೇ. ನನ್ನ ಮಾವ ಯಾವಾಗಲೂ ಒಂದು ಕತೆನ ನನಗೆ ಹೇಳ್ತಾಯಿದ್ರು. ಹೀಗೆ ಒಂದು ಒಂದು ಕಡೆ ಇಷ್ಟೇ ದೊಡ್ಡ ರೀತಿಯಾಗಿ ಒಂದು ಪ್ರೋಗ್ರಾಮ್ ನಡೀತಾ ಇತ್ತಂತೆ. ಆವಾಗ ಆ ಸಂಭ್ರಮಕ್ಕೆ ಒಬ್ಬ ಹೆಣನ ಹೂತಾಕಿ ಡೈರೆಕ್ಟಾಗಿ ತಡ ಆಗತ್ತೆ ಅಂತ ಹೇಳಿ ಅದೇ ಮದುವೆ ಹಾಲ್ಗೆ ಬಂದ್ಬಿಟ್ನಂತೆ. ಆವಾಗ ಬಂದು ಅವನು ತಾನು ಮಾಡಿರುವ ಕೆಲಸನೆಲ್ಲ ಹೇಳಿಬಿಟ್ಟಾಗ ಎಲ್ಲರೂ ಕೂಡ ತುಂಬಾ ಜೋರಾಗಿ, ಏನು ನೀನು ಹೆಣನ ಹೂತಾಕಿ ಡೈರೆಕ್ಟಾಗಿ ಸ್ಮಶಾನದಿಂದ ಇಲ್ಲಿಗೆ ಬರ್ತಿದ್ದೀಯಾ, ಎಷ್ಟು ಧೈರ್ಯ ನಿನಗೆ, ಇಲ್ಲಿಂದ ಹೊರಟೋಗು ಅಂತ ಹೇಳಿ ಎಲ್ಲರೂ ಕೂಡ ಅವನನ್ನು ಓಡಿಸ್ಲಿಕ್ಕೆ ಮುಂದಾಗ್ತಾರಂತೆ. ಆದರೆ ಈ ಕಡೆ ಪುರೋಹಿತರು ಸ್ಮಶಾನನ ಕಾಯುವ ರುದ್ರನ ಶಿವನಾಗಿ ಆ ಮದುವೆಗೆ ಗಂಡ ಹೆಂಡತಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಆಹ್ವಾನ ಮಾಡ್ತಾ ಇರ್ತಾರೆ. ಎಂತ ವಿಚಿತ್ರ ಅಲ್ವಾ, ಒಂದ್ ಕಡೆ ಸ್ಮ ಹೆಣನ ಹೂತಕ್ಕೆ ಬಂದಿರುವ ವ್ಯಕ್ತಿಗೆ ಆ ಮದುವೆಯಲ್ಲಿ ಪ್ರವೇಶ ಇಲ್ಲ, ಆದರೆ ಸ್ಮಶಾನ ಕಾಯುವ ರುದ್ರನೇ ಆ ಮನೆ ಮದುವೆಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಆ ಶಿವನೇ ಆಹ್ವಾನಿಸ್ತಾ ಇರ್ತಾರೆ.
ಅಂದರೆ ಮೈಲಿಗೆ ಅನ್ನೋದು ನಮ್ಮ ದೇಹಕ್ಕೆ ಹೊರತು ಮನಸ್ಸಿಗಲ್ಲ. ನಾವು ಮನಸ್ಸಲ್ಲಿ ಅದನ್ನು ಇಟ್ಟು ಯಾವ ರೀತಿಯಾಗಿ ತಗೊಳ್ತೀವೋ ಅದ್ರ ಪ್ರಕಾರನೇ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟು ನಾವು ಅದನ್ನು ಮೂಢ ಥರ ನಂಬಲಿಕ್ಕೆ ಹೋದರೆ ಅದೇ ನಮಗೆ ಮುಳುವಾಗುತ್ತೆ. ಅಮ್ಮ, ನಮ್ಮನ್ನು ನಮ್ಮವರನ್ನು ನಾವು ಕಳ್ಕೊಂಡಿದ್ದೀವಿ, ಆ ಸಂಭ್ರಮನ ನಾವು ಪಡಬಾರ್ದು ಅನ್ನೋದು ಓಕೆ, ಅದು ಸತ್ಯನೇ. ಆದರೆ ಯಾವಾಗಲೂ ಕೂಡ ನಾವು ಹಾಗೇ ಇರಬೇಕು. ಆ ಸಂಭ್ರಮ ನಮ್ಮದಲ್ಲ ಅಂತ ಹೇಳಿ ನಾವು ಮನಸ್ಸಿಗೆ ಅಂದ್ಕೊಳ್ತಿದ್ದೀವಿ ಅಲ್ವಾ, ಅದು ಮೌಢ್ಯತೆ. ಆ ರೀತಿಯಾಗಿ ನಾವು ಬದುಕಬಾರ್ದು ಅಮ್ಮ. ಯಾಕೆಂದರೆ ಇಲ್ಲಿ ಇವಾಗ ಎಲ್ಲ ಜವಾಬ್ದಾರಿನ ನೀವೇ ತಗೊಳ್ಬೇಕು ಅಲ್ವಾ ಅಮ್ಮ. ಹಾಗಾಗಿ ನೀವು ಅದನ್ನೆಲ್ಲ ಮನಸ್ಸಿಗೆ ಹಾಕೊಂಡ್ರೆ ಈ ಮ ಈ ನೆಮ್ಮದಿ ಪೂರ್ತಿ ಹಾಳಾಗುತ್ತೆ ಅಲ್ವಾ ಅಮ್ಮ. ಹಾಗಾಗಿ ನೀವು ಇದನ್ನು ತಗೊಳ್ಳಿ ಅಮ್ಮ, ಯಾವ ತಪ್ಪು ಇಲ್ಲ. ನಮ್ಮ ಮಾವ ಹೇಳ್ತಾ ಇರೋದನ್ನೇ ನಾವಿನ್ನ ನಾನಿವಾಗ ಹೇಳ್ತಾ ಇರೋದು ಅಂತ ಹೇಳಿದಾಗ ಎಲ್ಲರೂ ಕೂಡ ಸ ಪೂರ್ಣಿಮಾಗೆ ತಗೊಳ್ಳಿ, ಏನು ತೊಂದರೆ ಇಲ್ಲ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಪೂರ್ಣಿಮಾ ಅವರು ಹೂವನ್ನು ತಗೊಳ್ತಾರೆ. ನಂತರ ಮೀನಾ ಮಾತಾಡಿರುವುದನ್ನು ನೋಡಿ ಖುಷಿಯಾಗಿ ಶಿವಾನಿ ಹೇಳ್ತಾಳೆ, ಮೀನವರೇ ನೀವು ಮಾತಾಡಿರುವುದು ನನಗೆ ತುಂಬಾ ಖುಷಿಯಾಯಿತು, ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅಯ್ಯೋ ಬಿಡಿ, ನಾನಿದೆ ಅಂತ ಮಾತಾಡೋದು, ನನ್ನ ಗಂಡ ಮಾತಾಡೋದು ನೋಡಿದರೆ ನೀವು ಇನ್ನೂ ಕೂಡ ಖುಷಿ ಪಡ್ತೀರಾ. ನಾನು ಒಂದು ಮಾತಾಡಿದರೆ ಅವರು ಇಂಥ ಮಾತನ್ನು ಸಾವಿರ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿದಾಗ ಶಿವಾನಿ ಹೇಳ್ತಾಳೆ, ಹಾಗಾದರೆ ನಿಮ್ಮ ಗಂಡನೂ ಕೂಡ ಕರ್ಕೊಂಡು ಬರಲೇಬೇಕು ನೀವು, ನಂಗೂ ಅವ್ರ ಮಾತನ್ನು ಕೇಳಬೇಕು ಅಂತ ಆಸೆ ಆಗ್ತಿದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಇಲ್ಲ, ಅವರಿಗೆ ಇವಾಗ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಇದ್ದಾರೆ, ಹಾಗಾಗಿ ನಾನು ಅವ್ರನ್ನ ಕರ್ಕೊಂಡು ಬರಲಿಕ್ಕೆ ಇವಾಗ ಆಗೋದಿಲ್ಲ ಅಂತ ಹೇಳಿದಾಗ ಪೂರ್ಣಿಮಾ ಹೇಳ್ತಾರೆ, ಸರಿ ಹಾಗಾದರೆ, ಆದರೆ ನೀವು ಬರುಸಲ ಬರುವಾಗ ನಿನ್ನ ಗಂಡ ನಿನ್ನ ಗಂಡನ ಕರ್ಕೊಂಡು ಬರಲೇಬೇಕು ಅಂತ ಹೇಳಿದಾಗ ಮೀನಾ ಸರಿ ಆಯಿತು, ನಾನು ಕರ್ಕೊಂಡು ಬರ್ತೀನಿ, ಇವಾಗ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಮೀನಾ ಹೊರಡಬೇಕು ಅಂತ ಅಂದ್ಕೊಳ್ತಾಳೆ. ಆವಾಗ ಶಿವಾನಿ ಹೇಳ್ತಾಳೆ, ಇಲ್ಲ ಮೀನವರೇ ನೀವು ಊಟ ಮಾಡ್ಕೊಂಡೇ ಹೋಗಬೇಕು ಅಂತ ಹೇಳಿದಾಗ ಮೀನಾ ಇಲ್ಲ, ಇವಾಗ ನನಗೆ ಆಗೋದಿಲ್ಲ, ಆದರೆ ಮದುವೆಗೆ ಖಂಡಿತ ನಾನು ನನ್ನ ಗಂಡನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಭೂಮಿ ಅಜಿತ್ ಹತ್ರ ಹೇಳ್ತಾಳೆ, ಅಜಿತ್ ಸಾಹೇಬ್ರೆ, ನನಗೆ ಪಲ್ಲವಿ ಮತ್ತು ಶಿವನ ನೋಡಿದರೆ ಒಂದು ರೀತಿಯ ಅನುಮಾನ ಬರ್ತಾ ಇದೆ, ಅವರಿಬ್ಬರು ನಿಜವಾಗ್ಲೂ ಒಬ್ರನ್ನೊಬ್ರು ಇಷ್ಟಪಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಶುರು ಶುರು ಮಾಡ್ಕೊಂಡು ಬಿಟ್ಟಿಯ ನಿನ್ನ ಅನುಮಾನದ ಕಾಯಿಲೆನ, ಯಾಕೆ ನಿನಗೆ ಆ ರೀತಿ ಆಯ್ತು ಅನಿಸ್ತು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಿಮಗೆ ಅಷ್ಟು ಕಣ್ಣಿಲ್ವಾ, ಕಣ್ಣಿದ್ರೆ ಅರ್ಥ ಆಗುತ್ತೆ ಅಲ್ವಾ, ನನಗೆ ನಿಜವಾಗ್ಲೂ ಹಾಗನ್ನಿಸ್ತು, ಅದಕ್ಕೋಸ್ಕರ ಹೇಳಿದೆ. ಪಲ್ಲವಿಯವರಿಗೂ ಕೂಡ ಶಿವ ಅಂತ ಹೇಳಿದರೆ ತುಂಬಾ ಇಷ್ಟ, ಆದರೆ ತನಗೆ ಮದುವೆ ಆಗಿದೆಯಲ್ಲ ಹಾಗೆಲ್ಲ ತಪ್ಪದಾರಿ ಹಿಡಿಬಾರ್ದು ಅನ್ನೋ ಭಾವನೆ ಅವರದ್ದು. ಈ ಕಡೆ ಶಿವ ಅವ್ರಿಗೂ ಕೂಡ ಪಲ್ಲವಿ ಅಂತ ಹೇಳಿದ್ರೆ ಇಷ್ಟ, ಆದರೆ ಪಲ್ಲವಿಯವರಿಗೆ ಮದುವೆ ಆಗಿದೆಯಲ್ವಾ ಅನ್ನೋ ಸಂಕಟ, ಹಾಗಾಗಿ ಒಬ್ರಿಗೊಬ್ರು ತಮ್ಮ ಪ್ರೀತಿನ ಮುಚ್ಚಿಟ್ಟಿದ್ದಾರೆ ಅಷ್ಟೇ ಅಂತ ನನಗನ್ನಿಸ್ತಾ ಇದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇದೆಲ್ಲ ನಿನಗೆ ಮಾತ್ರ ಅನಿಸೋದು, ಅದು ಸರಿ ನನ್ನ ಪ್ರಶ್ನೆಗೆ ಒಂದು ಉತ್ತರ ಕೊಡು. ಆವಾಗ ನಾನು ಬೆಂಗಳೂರಿಗೆ ಹೋದಾಗ ಆ ಅಂಜನಾ ನಿನ್ನನ್ನು ಪ್ಲ್ಯಾನ್ ಮಾಡಿ ಹೊರಗಡೆ ಹಾಕಿದ್ಲಲ್ವಾ, ಆವಾಗ ನೀನು ಮಳೆಯಲ್ಲೇ ನಿಂತ್ಕೊಂಡು ಹೊರಗಡೆ ನಿಂತಿದೆಯಲ್ಲ, ಆವಾಗ ನಿನಗೆ ನನ್ನ ಬಗ್ಗೆ ಏನು ಅನಿಸ್ತು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನೀವು ನನ್ನನ್ನು ನನ್ನ ದೇವರು ಅಂತ ಅನಿಸ್ತು, ನನ್ನ ದೇವರು ಇದ್ದಿದ್ರೆ ಈ ಥರ ಆಗ್ತಿಲ್ಲ ಅಂತ ಅನಿಸ್ತು ಅಂತ ಕೇಳಿದಾಗ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ಇನ್ನೊಂದ್ಸಲ ನೀನು ತುಳಸಿ ಕಟ್ಟೆಯಲ್ಲಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಕಳ್ಳ ಬಂದು ನಿನಗೆ ಚಾಕು ಹಾಕಬೇಕು ಅಂತ ಬಂದ ಅಲ್ವಾ, ಆವಾಗ ನಾನು ನಿನ್ನನ್ನು ಸೇವ್ ಮಾಡೋಕ್ಕೆ ಮಾಡಲಿಕ್ಕೆ ಬಂದೆ, ಆವಾಗ ನಿನಗೆ ನನ್ನ ಬಗ್ಗೆ ಏನು ಅನಿಸ್ತು ಅಂತ ಕೇಳಿದಾಗ ಆವಾಗಲೂ ಕೂಡ ನೀವೇ ರಿಯಲ್ ಹೀರೋ ಅಂತ ಅನಿಸ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಲ್ವಾ ನಿನಗೆ ಅದೇ ರೀತಿ ಅನಿಸ್ತು ಅಲ್ವಾ, ಅದೇ ಆದರೆ ಪ್ರಪಂಚದ ಕಣ್ಣಿಗೆ ನಾವಿಬ್ಬರೇನು ಗಂಡ ಹೆಂಡತಿ, ಅದು ಬಿಡಿಸಲಾಗದ ಬಂಧ, ಅಂತ ಅನಿಸ್ತಾ ಇರುತ್ತೆ. ಆದರೆ ನಮ್ಮಿಬ್ಬರ ದೃಷ್ಟಿಯಲ್ಲಿ ನಾವಿಬ್ಬರು ಗಂಡ ಹೆಂಡ್ತಿನ, ನಾವಿಬ್ಬರ ಸಂಬಂಧ ಏನು ಅಂತ ಹೇಳಿ ನಮ್ಮಿಬ್ಬರಿಗೆ ಚೆನ್ನಾಗಿ ಗೊತ್ತಲ್ವ ಅಂತ ಹೇಳಿದಾಗ ಭೂಮಿ ಹೌದು, ಆದರೆ ಅದ್ಯಾಕೆ ಇವಾಗ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅದೇ ರೀತಿ ಪಲ್ಲವಿ ಮತ್ತು ಶಿವ್ ಸಂಬಂಧನೂ ಕೂಡ ಅದೇ. ಆ ಪಲ್ಲವಿಯವರಿಗೆ ಎಲ್ಲರೂ ಇದ್ದು ಅನಾಥರಾಗಿದ್ರಲ್ವ, ಹಾಗಾಗಿ ಅವರಿಗೆ ಒಂದು ನೆಲೆಯನ್ನು ಕೊಟ್ಟು ಆ ಶಿವ್ ಕಾಪಾಡಿದ್ದಾನೆ ಅಷ್ಟೇ. ಆದರೆ ಅವರಿಬ್ಬರ ಸಂಬಂಧ ಏನು ಅಂತ ಹೇಳಿ ಅವರಿಬ್ಬರಿಗೆ ಚೆನ್ನಾಗಿ ಗೊತ್ತು, ಅದನ್ನು ನೀನು ತಪ್ಪಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗಬೇಡ ಆಯಿತಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನೋ ಸಾಹೇಬ್ರೆ, ಆದರೆ ಮುಂದೆ ಈ ರೀತಿ ಆಗಬಹುದೇನೋ ಅಂತ ಹೇಳಿ ನನ್ನ ಭಾವನೆ ಅಷ್ಟೇ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ನ ಭಾವನೆ ನಿನಗೆ, ಆದರೆ ಇದನ್ನು ಬೇರೆ ಯಾರತ್ರನಾದರೂ ಹೇಳಲಿಕ್ಕೆ ಹೋದರೆ ಸುಮ್ಮನೆ ಇರೋದಿಲ್ಲ. ನಾನು ಸುಮ್ಮನೆ ನಿನಗೆ ಮೆಂಟಲ್ ಅಂತ ಹೇಳಿ ಹೆಸರಿಟ್ಟಿಲ್ಲ ಇಂಥ ಕೆಲಸಕ್ಕೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೋಡಿ ಸಾಹೇಬ್ರೆ, ಇದಕ್ಕೆಲ್ಲ ಮೆಂಟ್ಲು ಗಿಂಟ್ಲು ಅಂತ ಹೇಳಿದರೆ ನಾನು ಸುಮ್ಮನೆ ಇರೋದಿಲ್ಲ, ಹಾಗೆ ಮಾಡಬೇಡ ಅಂತ ಹೇಳಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳಿದರೆ ಆಯ್ತಪ್ಪ, ಅದನ್ನೇ ನಾನು ಫಾಲೋ ಮಾಡ್ತೀನಿ. ಮೆಂಟ್ಲು ಗಿಂಟ್ಲು ಅಂತ ಹೇಳಿ ಯಾರ್ದಾರು ಎದುರಿಗೆ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ನೋಡಿ ಅಂತ ಹೇಳಿ ಕೋಪ ಮಾಡಿಕೊಂಡು ಭೂಮಿ ಹೊರಗಡೆ ಹೋಗ್ತಾಳೆ. ಆವಾಗ ಅಜಿತ್ ಅಂದ್ಕೊಳ್ತಾನೆ, ಇವಳಿಗೆ ನಾನು ಇಷ್ಟೆಲ್ಲ ತಿದ್ದಿ ತೀಡಿ ಹೇಳಿದ್ರು ಸಹಿತ ಇವಳು ಸರಿಯಾಗ್ತಾಳೆ ಅಂತ ಹೇಳಿ ನನಗಂತೂ ಅನಿಸ್ತಾನೆ ಇಲ್ಲ, ತಪ್ಪು ಮಾಡೇ ಮಾಡ್ತಾಳೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಇವಳ ಮೇಲೆ ಒಂದು ಕಣ್ಣನ್ನು ನಾನು ಇಟ್ಟಿರಲೇಬೇಕು ಅಂತ ಹೇಳಿ ಅಜಿತ್ ಕೂಡ ಬೆನ್ನಿಗೆ ಹೊರಡ್ತಾನೆ. ಈ ಕಡೆ ಭೂಮಿಗೆ ಪದ್ಮಜ ಮದುವೆ ನಿಲ್ಲಿಸಲಿಕ್ಕೆ ಮಾಡ್ತಿರುವ ಪ್ಲ್ಯಾನನ್ನು ಆ ಪ್ಲ್ಯಾನ್ ಅರ್ಥ ಆಗಿ ಮೂಕಾಂಬಿಕೆಯಾಗಿ ಪದ್ಮಜ ಎದುರುಗಡೆ ಬಂದು ನಿಂತ್ಕೊಂಡು ಏಯ್ ಅಂತ ಹೇಳ್ತಾಳೆ. ಆವಾಗ ಪದ್ಮಜ ಭಯ ಪಟ್ಕೊಂಡು, ಅಲ್ಲ ಮೂಕಾಂಬಿಕೆ, ನೀನ್ಯಾಕೆ ನನಗೆ ಇಷ್ಟೊಂದು ಭಯಭೀತಳಾಗಿ ಬಂದು ನಿಂತ್ಕೊಂಡಿದ್ಯಾ ಅಂತ ತಪ್ಪು ನಾನು ಏನು ಮಾಡಿದ್ದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೊಂದ್ಸಲ ಈ ಮದುವೆ ನಿಲ್ಲಿಸಲಿಕ್ಕೆ ಪ್ರಯತ್ನ ಪಟ್ಟರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಈ ತ್ರಿಶೂಲನಿಂದಲೇ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳಿದಾಗ ಪದ್ಮಜಗೆ ಗಾಬರಿಯಾಗಿ ಹಾಗೆ ಶಾಕ್ ಆಗಿ ನಿಂತ್ಕೊಂಡು ಬರ್ತಾಳೆ. ಇದನ್ನ ನೋಡ್ತಾ ಇರುವ ಅಜಿತ್ ಮತ್ತೆ ಪಲ್ಲವಿಯು ಕೂಡ ತುಂಬಾನೇ ಶಾಕ್ ಆಗಿ ಗಾಬರಿಯಾಗಿ ಕೂತ್ಕೊಂಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.